ಇವತ್ತು ನಾನು ಕೆಂಗಲ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೆ. ಇವತ್ತು ನಾನು ಎದ್ದೇಳೋದು ಲೇಟ್ ಆಯಿತು. ಅಜ್ಜಿ ಅದೇ ಟೈಮಲ್ಲಿ ನಮ್ಮ ಅಜ್ಜಿ ಟೀ ಕೊಟ್ಟರು. ಟೀ ಕುಡ್ಕೊಂಡು ಹಂಗೆ ಸ್ವಲ್ಪ ತುಳಸಿ ಕಿತ್ಕೊಬರ್ಬೇಕಾಯ್ತು. ಹಂಗೆ ತುಳಸಿ ಕಿತ್ಕೊಬರೋ ಅಂತ ಹೋದೆ. ಹಂಗೆ ತುಳಸಿ ಕಿತ್ಕೊಂಡೆ. ಸ್ವಲ್ಪ ಇದಿತ್ತು, ಕಡಿಮೆ ಇತ್ತು ನೋಡಿ. ಹಂಗೆ ಹಂಗೆ ಇದಾಗಿತ್ತು, ತಿರ್ಗಿ ಬಿಟ್ಕೊಂಡೈತೆ. ಕಡಿಮೆ ತುಳಸಿ ಇರಲಿಲ್ಲ, ಹಂಗೆ ಕಿತ್ಕೊಂಡೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಂಗೆ ತುಳಸಿ ಕಿತ್ಕೊಂಡೆ. ತುಳಸಿ ಕಿತ್ಕೊಂಡು ಕವರ್ಗೆ ಹಾಕ್ಕೊಂಡೆ. ಕರಿ ಅವೆಲ್ಲ ಎರಡು ಥರ ಕಿತ್ಕೋಬೇಕಾಯ್ತು. ಕರಿ ತುಳಸಿ ಒಂದು, ಬಿಳಿ ತುಳಸಿ ಒಂದು. ಇದು ಕರಿ ಬಿಳಿ ತುಳಸಿ. ಹಂಗೆ ಮನೆಗೆ ಬಂದೆ. ಮನೆಗೆ ಬಂದು ಊಟ ಹಾಕ್ಕೊಂಡು, ಊಟ ಮಾಡ್ಕೊಂಡು ಟಿವಿ ನೋಡ್ತಾ ಕುತ್ಕೊಂಡೆ. ಟಿವಿ ಬರೀ ನನ್ನ ಮಕ್ಕಳು ಕೊರೀತಿದ್ರು ಸ್ಟಾರ್ಟಿಂಗು.
Emotional damage.
ನಮ್ಮ ದೊಡ್ಡಪ್ಪವ್ರದ್ದು ಗಾಡಿ ಕೆಟ್ಟೋಗಿತ್ತು. ಹಂಗೆ ಗಾಡಿ ಎತ್ಕೊಬರು ಅಂತ ಹೋದೆ. ನನ್ನ ಮಗಂದು ಅವಾಗವಾಗ ಪ್ರಾಬ್ಲಮ್ ಕೊಡ್ತಿತ್ತು. ಎಲ್ಲಿ ಅಂತ ಹುಡುಕ್ತಿದ್ರೆ ಅಲ್ಲೇ ಇತ್ತು ನೋಡಿ, ಅಲ್ಲೇ ನಿಂತದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿಂದ ಸ್ನಾನ ಮಾಡ್ಕೊಂಡು ನಮ್ಮೂರ ಗೇಟಿಗೆ ಹೋಗುವ ಅಂತ ಹೋಯ್ತಾ ಇದೆ. ಹಂಗೆ ಊರಿಗೆ ಬಂದು ನಮ್ಮೂರಲ್ಲಿ ಗೇಟ ಅಡ್ಡ ಆಗ್ತು ಗಾಡಿಯ. ಅಲ್ಲಿಂದ ಚನ್ನಪಟ್ಟಣಕ್ಕೆ ಹೊರಟೆ. ಹೊನ್ನೂರು ಕೆರೆ ಎಲ್ಲ ಬರಡ ಹೋಗೋದೆ. ಅಲ್ಲಿಂದ ಮುಂದೆ ಸ್ವಲ್ಪ ಚನ್ನಪಟ್ಟಣಕ್ಕೆ ಹೋಗ್ತಿದ್ದೆ. ಅಲ್ಲಿಂದ ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಮುಂದೆ ಗಾಡಿ ನಿಂತಿತ್ತು. ಗಾಡಿ ಓಡಿದೆ. ಗಾಡಿ ಬರ್ತದೆ ಅಂತ ಹೊಂಟೈತದೆ ಅಂತ ಗಾಡಿ ಒಂದು ಬಸ್ಸು ಬಂದು ಕುತ್ಕೊಂಡೆ. ಬಸ್ಸಲ್ಲಿ ಸಮಾಧಾನ ಇತ್ತು. ನೋಡಲ್ಲಿ ಯಾರು ಇಲ್ಲ, ಖಾಲಿ ಖಾಲಿ ಹೊಡಿತಿತ್ತು ಗುರು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಇನ್ನೊಂದು ಗಾಡಿ ಬಂತಂದ್ರೆ ಅದು ಬಂದು ಕುತ್ಕೊಂಡ್ರೆ ಅದು ಫುಲ್ ಖಾಲಿ ಖಾಲಿ ಹೊಡಿತಿತ್ತು ಗುರು.
ಇನ್ನು ಏನೇನು ನೋಡ್ಬೇಕೋ ಕಾಣೆ.
ಚನ್ನಪಟ್ಟಣ ಬಂದು ಚನ್ನಪಟ್ಟಣ ಎಲ್ಲ ಖಾಲಿ ಖಾಲಿ ಹೊಡಿತಿತ್ತು ಗುರು. ಅಲ್ಲಿಂದ ಬಸ್ ಟಿಕೆಟ್ ತಗೊಂಡು ಟಿಕೆಟಲ್ಲಿ ಹೊರಟೆ. ಕೆಂಗಲ್ಲಿಗೆ ಬಂದೆ. ಕೆಂಗಲ್ ಬಂದು ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಕೈ ಕಾಲು ತೊಳಿಬ ಅಂತ ಹೋದೆ. ಹಾಗೆ ಕೈ ಕಾಲು ತೊಳ್ಕೊಂಡು ಅಲ್ಲೇ ಮೀನು ಬರ್ತಾಯಿದ್ವು, ಮೀನೆಲ್ಲ ಓಡಾಡ್ತಾಯಿದ್ವು ಮೀನು. ಆಮೇಲೆ ಕೈ ಕಾಲು ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊ ಹೋದೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅಲ್ಲೇ ನಮ್ಮ ಕಿಸ್ಕೊಂಡು ನಾವು ಅಲ್ಲೆಲ್ಲ ಜನ ಎಲ್ಲ ತುಂಬ ರಶ್ ಆಗೋಯ್ತಾರೆ ಅಂದ್ಬಿಟ್ಟು ಒಳಗೆ ಹೋದೆ. ಎಲ್ಲ ಫುಲ್ ಸಖತ್ ರಶ್ ಆಗೋಯ್ತಾರೆ ಏನು ಸ್ವಲ್ಪ ಹೊತ್ತಲ್ಲಿ. ಅದಕ್ಕೆ ಬೇಗ ಹೊರಟೆ. ಫ್ರೆಂಡ್ಸ್, ಏನು ಸ್ಮಾರ್ಟ್ ಆಗಿದ್ದೀನಿ ಅಂತ ನೋಡ್ತಾ ಇದ್ದೆ. ಹಿಂಗೆ ಸಖತ್ ಸ್ಮಾರ್ಟಾಗಿ ಕಾಣಿಸ್ತಿದೆ.
Congratulation, brother.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಒಳಕ್ಕೆ ಹೋದೆ, ಕೈ ಮುಕ್ಕೊಂಡು ಒಳಗೆ ಹೋದೆ. ಎಲ್ಲ ಇನ್ನೂ ರಶ್ ಇತ್ತು. ನನಗೆ ತಲೆ ಕೆಟ್ಟೋಯ್ತು ಗುರು. ಒಳಕ್ಕೆ ಹೋಗ್ಬಿಟ್ಟು ಹಂಗೆ ಎಲ್ಲ ಸುತ್ತ ನೋಡ್ತಾ ಎಲ್ಲ ಕೈ ಮುಗಿತಾಯಿದ್ರು. ಹಂಗೆ ಮುಂದೆ ನುಗ್ಗಿ ಮಂಗಳಾರತಿ ಮಾಡ್ತಾಯಿದ್ರು ನೋಡುವ ಅಂದ್ಬಿಟ್ಟು ಹೋದೆ, ಕೈ ಮುಕ್ಕತ್ತೈದೆ. ರಶ್ ಇದ್ರಲ್ಲ, ಅದಕ್ಕೆ ಕಾಣಲಿಲ್ಲ. ಅದಕ್ಕೆ ಹೋಗಿ ತಿರ್ಗಾ ದರ್ಶನ ಮಾಡುವ ಅಂತ ಅಲ್ಲೇ ಸೈಡಲ್ಲಿ ಇತ್ತು, ಹೋದೆ. ಫುಲ್ ಖಾಲಿ ಇತ್ತು ಗುರು. ಆರಾಮಾಗಿ ದರ್ಶನ ಮಾಡಿದೆ. ಅಲ್ಲಿ ಅದೇ ಟೈಮ್ ಮಂಗಳಾರತಿ ಬೇರೆ ಮಾಡ್ತಾಯಿದ್ರು ಗುರು. ಹಂಗೆ ಒಂಥರ ಫೀಲಿಂಗ್ ಆಯಿತು ಗುರು. ಆಚೆಗೆ ಬಂದೆ. ಆಚೆಗೆ ಬಂದು ಹಂಗೆ ಕರ್ಪೂರ ಹಚ್ಬೇಕಾಗಿತ್ತು. ಅಲ್ಲ ಇನ್ನೂ ಜನ ಇದ್ರು, ಅಲ್ಲೂ ಜನ ಇದ್ರು ಗುರು. ತಲೆ ಕೆಟ್ಟೋಯ್ತು. ಹಂಗೆ ಸುತ್ತ ನೋಡ್ತಾಯಿರೋ ಒಂಥರ ಚೆನ್ನಾಗಿತ್ತು. ಇವತ್ತು ಎಷ್ಟೋ ದಿನ ಆದ್ಮೇಲೆ ಬಂದಿದ್ದೆ. ಹಂಗೆ ಕೈ ಕರ್ಪೂರ ಗಿರ್ಪೂರ ಹಾಕ್ಕೊಂಡು ಕೈ ಮುಕ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೆ ಗುರು. ಹಾಂ.
ಮೂರು ಮರ ಆಗವೆ ಸ್ವಾಮಿ.
ಇದು ಒಂದೇ ಸಸಿನಾ?
ಮೂರು ಮರ ಆಗವೆ ಸ್ವಾಮಿ.
ಹಾಂ ಹಾಂ.
ಒಂದು ಮರ ಹೋಗ್ಬಿಡ್ತು ಈಗ.
ಹಾಂ.
ಇದಾಗಿ.
ದೇವಸ್ಥಾನದ ಬಗ್ಗೆ ಏನಾರು ಹೇಳ್ತೀರಾ?
ದೇವಸ್ಥಾನ ಅಂದರೆ ಭಾಳ ಇದು ಪ್ರಸಿದ್ಧವಾದ ದೇವಸ್ಥಾನ ಇದು.
ಹಾಂ, ಎಷ್ಟು ವರ್ಷದಿಂದ ಇದೆ ಇದು?
ಇದು ಅಲ್ಲೇ ಒಂದು ಆಗೈತೆ, 100 ವರ್ಷ ಆಗೈತೆ.
500 ವರ್ಷದ ಮೇಲೆ.
ದೇವಸ್ಥಾನ ಇದಾಗಿ ಕಟ್ಟಡ ಎಲ್ಲ ಆಗಿ ಈಗ ಒಂದು 60-80 ವರ್ಷ ಕಟ್ಟಡ ಆಗಿದೆ. ಫಸ್ಟು 20 ವರ್ಷದಲ್ಲಿ ಅದು ಫಸ್ಟು ಇದಾಗಿತ್ತು.
ಹಾಂ.
ಇದು ಹಳೆ ದೇವಸ್ಥಾನ.
ಹಾಂ.
ಆಮೇಲೆ ನಮ್ಮ ತಾತ, ನಮ್ಮಪ್ಪ
ಮುತ್ತಾತದಿಂದ ನಡ್ಸ್ಕೊ.
ಆವಾಗಿಂದ ಇದೆ ದೇವಸ್ಥಾನ. ಈಗ 20 ವರ್ಷದಿಂದ 80 ಆಯ್ತು.
ಹಾಂ.
ಆಗ ಟ್ರೈನ್ ಇಲ್ಲೇ ನಿಂತ್ಕೊತಾ ಇತ್ತು.
ಹಾಂ.
ಟ್ರೈನ್ ಇಲ್ಲೇ ನಿಂತ್ಕೊಳ್ಳೋದು.
ಇಲ್ಲೇ ನಿಂತ್ಕೋದಾ?
ಟ್ರೈನ್.
ಹಾಂ.
ಟ್ರೈನ್ ನಿಂತ್ಕೊಂಡು ಇದು ಮಾಡೋದು. ಆವಾಗ ಪ್ರತಿಷ್ಠೆ ಅಷ್ಟೇ ಇತ್ತು.
ಹಾಂ.
ಆವಾಗಿಂದ ಇದು ಒಳ್ಳೆ ಸ್ಥಾನ ಬಂದಿದೆ ದೇವಸ್ಥಾನಕ್ಕೆ. ಒಳ್ಳೆ ಇದು ಇಂಪ್ರೂವ್ ಆಗಿದೆ, ಒಳ್ಳೆ ಇದಾಗಿದೆ.
ಹಾಂ.
ದೇವಸ್ಥಾನಕ್ಕೆ ಏನೂ ಇದಿಲ್ಲ ಇಲ್ಲಿ, ಎಲ್ಲ ಕೊರತೆ ಏನಿಲ್ಲ.
ಹಾಂ.
ಒಳ್ಳೆ ಸ್ಥಾನ ಇದೆ, ಒಳ್ಳೆ ಇದೆ.
ಹಾಂ.
ಒಳ್ಳೆಯದು. ಬಂದು ಭಕ್ತಾದಿಗಳು ಯಾರಿಗೂ ಇಲ್ಲ ಇಲ್ಲ ಇಲ್ಲಿ.
ಹಾಂ.
ತುಂಬ ಒಳ್ಳೇದಾಯ್ತು. ಸ್ವಾಮಿ ಇವಾಗ ಹಿಂಗಿದ್ದ ಮುಖ ಅರ್ಚರಿಕಿತ್ತು, ಒಂದೇ ಮಗ ನಿಂತಾಯಿತು.
ಹಾಂ.
ಈಗ ಮೂರು ನಾಮ ಕಾಣಿಸ್ತದೆ ಸ್ವಾಮಿಗೆ.
ಹಾಂ, ಆ ಥರ.
ಸ್ವಾಮಿ ಉದ್ಬತ್ತಿ ಯಾವಾಗ ಈ ಕಡೆಗೆ ಎತ್ಕೋಗಿ ಅಲ್ಲಿ ಪೂಜೆ ಮಾಡೋದು.
ಹಾಂ ಹಾಂ.
ನಾವು ದಾಸಪ್ಪರಲ್ವಾ?
ಹಾಂ, ನಾವು ಅದೇ ಹೇಳಿ ನಾವು.
ಪೂಜೆ ಮಾಡೋದು.
ಹಾಂ.
ಅಲ್ಲಿ ಯಾರು ಕರೆದವ್ರಿಗೆ ಹೋಗಿ ಪೂಜೆ ಮಾಡೋದು.
ಹಾಂ.
ಮಣೆ ಹಾಕೋದು ಇಲ್ಲಿ.
ಹಾಂ.
ಯಾರೋ ಕೋಳಿ ಕೂಗಿ ಖಾರ ಮಾಡೋದು, ಪೂಜೆ ಮಾಡೋದು.
ಹಾಂ.
ತಿರ್ಗಾ ಅಲ್ಲಿಂದ ಬಂದರೆ ಅವ್ರೇನಾರ ಯಾರಾರ ಏನಾರ ಕಾರಣಗಳಲ್ಲಿ ದೀಪ ಇಡ್ತಾರೆ.
ಹಾಂ.
ಆವಾಗ ದೇವ್ರು ಮಾಡೋದು ನಾವು. ಪೂಜೆ ದೇವಸ್ಥಾನಕ್ಕೆ ಹೋಗಿ ಇದು ಮಾಡೋದು. ಇಲ್ಲಾರ ಭಕ್ತರು ಮನೆ ಮನೆ ಹಾಕ್ತಾರೆ, ಮನೆ ಮಾಡೋದು. ಇಲ್ಲಾರ ಕೋಳಿ ಕೂಗಿ ವ್ಯವಹಾರ ಮಾಡಿದ್ರೆ ಕೋಳಿ ಕೂಗಿ ಬರೀ ಕೂಗಿ.
ಹಾಂ. ಶ್ರಾವಣದಲ್ಲಿ ಮಾಡ್ತಾರೆ ಜಾಸ್ತಿ ಅಲ್ವಾ?
ಶ್ರಾವಣದಲ್ಲಿ ಮಾಡ್ತಾರೆ. ಶ್ರಾವಣದಲ್ಲಿ ಜಾಸ್ತಿ.
ಹಾಂ.
ಎಲ್ಲ ಮನೆಗಳು ಶ್ರಾವಣದಲ್ಲಿ ಮಾಡ್ತಾರೆ ಪ್ರತಿಯೊಬ್ಬರು.
ಹಾಂ. ಮಂಗಳವಾರ, ಶನಿವಾರ ಮತ್ತು ಶ್ರಾವಣ ಮಾಸದಲ್ಲಿ ಜಾಸ್ತಿ.
ಶನಿವಾರ, ಭಾನುವಾರ, ಮಂಗಳವಾರ, ಶನಿವಾರ ಜಾಸ್ತಿ ಭಕ್ತಾದಿಗಳು.
ಅಲ್ಲಿಂದ ಇಂಚಾರೆ ಸ್ವಲ್ಪ ಇದಿತ್ತು, ಚೆನ್ನಾಗಿತ್ತು. ಇಂಚಾರೆ ಒಂದು ಪ್ಲೇಸ್ ಐತೆ, ಅಲ್ಲಿ ಹೋಗುಮ ಅಂತ ಹೋದೆ. ಸಖತ್ ಬಿಸಿಲು, ಆದರೂ ಒಳಗೆ ಅಲ್ಲಿ ಕನ್ನಡಕ ಹಾಕಮ್ಮ ಅನ್ಕ ಕನ್ನಡಕ ಹಾಕೊಂಡೆ. ಆಯಿತು, ಒಂಥರ ಚೆನ್ನಾಗಿ ಒಂಥರ ಕಾಣಿಸ್ತಿತ್ತು ಖರಾಬಾಗಿ, ಅದಕ್ಕೆ ಬಿಚ್ಚಾಕ್ಬಿಟ್ಟೆ.
ನಿನ್ ಜನ್ಮಕ್ಕೆ ಹೋಗು.
ಇಂಚಾರಕ್ಕೆ ಬಂದೆ. ಇಂಚಾರ ಬಂದರೆ ಚೆನ್ನಾಗಿದೆ. ಅಲ್ಲೊಂದು ಇದಿತ್ತು ಪ್ಲೇ ಒಂದು ಇದು ಅಂದರೆ ದೇವರಿಗೆಲ್ಲ ಇದು ಮಾಡ್ತಾರಲ್ಲ, ತೇರುಗಳೆಲ್ಲ ಅಲ್ಲಲ್ಲಿತ್ತು. ಅಲ್ಲಿಂದ ಬಂದೆ. ಅಲ್ಲಿಂದ ಬಂದು ಇನ್ನೂ ಮೀನು ತೇಲಾಡ್ತಿದ್ದವು. ಮೀನುಗಳೆಲ್ಲ ಆಮೆ ಎಲ್ಲ ಮೇಲೆಲ್ಲ ತೇಲಾಡ್ತಿದ್ದವು. ಒಳಗೆ ಪ್ರವೇಶ ಮಾಡ್ತಿದ್ರು, ಒಳಗೆ ಪ್ರವೇಶ ಇಲ್ಲ ಈಗ. ಅದಕ್ಕೆ ಮೀನು ನೋಡ್ಕೊಂಡು ಚೆನ್ನಾಗಿ ಟೈಮ್ ಸಖತ್ತಾಗಿತ್ತು, ಅದಕ್ಕೆ ನೋಡ್ತಾಯಿದ್ದೆ. ಹೇರ್ ಸ್ಟೈಲ್ ಖರಾಬ್ ಆಗ್ಬಿಟ್ಟೈತೆ ಅಂತ ಅದಕ್ಕೆ ನೀರಿಗೆ ಹಾಕೊಂಡೆ ಗುರು.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಹಂಗೆ ಹೇರ್ ಸ್ಟೈಲ್ ಸರಿ ಮಾಡ್ಕೊಂಡು ನೋಡಿ, ಹಂಗೆ ಬಸ್ ಇದು ಸ್ಟ್ಯಾಂಡಿಗೆ ಬಂದೆ. ಬಸ್ ಹತ್ಕೊಂಡು ಹೋಗುಮ ಅಂತ ಬಸ್ ಹತ್ತಿದೆ. ಟಿಕೆಟ್ ತಗೊಂಡು ಚನ್ನಪಟ್ಟಣಕ್ಕೆ ಬಂದೆ. ಮತ್ತೆ ಬರ್ತಾಯಿದ್ರು, ಅದಕ್ಕೆ ಪಿಕ್ ಮಾಡ್ಕೊ ಹೋಗುಮ ಅಂತ ಅಲ್ಲಿಂದ ಮನೆಗೆ ಬಂದೆ ಗುರು. ಸಖತ್ ಲಗೇಜ್ ಎತ್ಕೊ.
A few moments later.
Ayurveda doctor ಏನೇನಾಗ್ತಾ?
ಈರುಳ್ಳಿ ಎಲೆ.
ವೀಳ್ಯದೆಲೆ.
ವೀಳ್ಯದೆಲೆ.
ಆಯುರ್ವೇದ ಎಂತದು?
ಈರುಳ್ಳಿ ಜೊತೆ ಸಿಪ್ಪೆನ ಹೋಗ್ಬೇಕು.
ಈಗ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ತು ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ನೀ ಕರ್ಕೋರೆ ಬಿಡ್ಲಪ್ಪ, ಯಾಕ್ಲ ಅಷ್ಟೊಂದು ಕಷ್ಟಪಟ್ಟು?
ಆ ಸಿಪ್ಪೆನೂ ಹಾಕರೆ.
ಇವನ್ನೇ ನೋಡ್ತೀರಾ, ಕಂಜೂಸ್ ನನ್ ಮಗ.
ತಿನ್ಸ್ಲ ಏನ್ಲ? ಬರ ಸೈಡಿಗೆ, ಸೈಡಿಗೆ ಬರೇ, ಸೈಡಿಗೆ ಬರೇ.
ಯಾವ ಇವು ಇವೆಲ್ಲ?
ಅಲ್ಟಿ.
ಅಬ್ಬಾಸಿ ಊದ್ಕು ಸರಿಯಾಗಿ.
ಅಣ್ಣ ಅಣ್ಣ ಅಣ್ಣ
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ Sharath blogger Kannadiga. Thank you so much. Next video ಸಿಗ್ತೀನಿ.